ಮಂಡ್ಯದ ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿ ಮಾಡಲು ಮುಂದಾದ ರೆಬಲ್ ಶಾಸಕ ರವಿಕುಮಾರ್ ಗಣಿಗ ರವರು. ಮಂಡ್ಯ ತಾಲೂಕಿನ ಕೋಣನಹಳ್ಳಿ ಹಾಗೂ ಬೂದನೂರು ಗ್ರಾಮಗಳ ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿ ಪರಿವರ್ತಿಸಿ ಯುವಕರಿಗೆ ಉದ್ಯೋಗ, ರೈತರಿಗೆ ಆದಾಯ ಕಲ್ಪಿಸುವ ದೃಷ್ಟಿಯಿಂದ ಅಧಿಕಾರಿಗಳು ಹಾಗೂ ಜಲ ಕ್ರೀಡಾ ತಜ್ಞರೊಂದಿಗೆ ಕೆರೆಗಳನ್ನು ವೀಕ್ಷಿಸಿದ ಮಂಡ್ಯದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಇಒ ವೀಣಾ, ಮುಡಾ ಅಧ್ಯಕ್ಷರಾದ ನಯೀಂ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರವಿಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಾಣ್ತಾ ಇಲ್ಲ.
ಸರ್, ಮಿನಿಮಮ್ 2 ಮೀಟರ್ಸ್ ಯಾವಾಗಲೂ
ಡ್ರಾ ಮಾಡ್ತೀರಲ್ಲ, ಆವಾಗ
ಮೇ ಜೂನಲ್ಲಿ ತುಂಬಾ ಕಷ್ಟ ಆಗುತ್ತೆ. ಮೇ ಜೂನ್
ವ್ಯವಸಾಯ ಮಾಡ್ತಾ
ಸೀರೀಸ್ ಆಫ್ ಟ್ಯಾಂಕ್ ಇದೆ ಸರ್ ಇದು, ಹಾಗಾಗಿ ಬರ್ತಾನೆ ಇರ್ತದೆ. ಇಲ್ಲ, ಕೆರೆ ಇಲ್ಲ, ಸುಂಡಳ್ಳಿಯಿಂದ ಬರುತ್ತೆ.
ಬಾತ್ರೂಮ್ ನೀರು ಎಲ್ಲ ನೀರು ಬರ್ತದೆ. ಅರ್ಜಿ ಕೊಟ್ಟೆಲ್ಲ ಆಗದೆ ಅದ್ರ ಬಗ್ಗೆ ಏನು ಇಲ್ಲ. ಎಲ್ಲ ಬಾತ್ರೂಮ್ ಡಾಬಾದವೆಲ್ಲ ಬಾತ್ರೂಮ್ ನೀರೆಲ್ಲ ಇದ್ರೊಳಗೆ.
ಅದ್ರ ಬಗ್ಗೆ ಕ್ರಮ ಇಲ್ಲ ಸರ್.
ಮೈಸೂರು ಮಧ್ಯೆ ಎಲ್ಲ ಫುಡ್ ಫೆಸಿಲಿಟೀಸ್ ಇಲ್ಲ. ಇದು ಏನು 500 ಮೀಟರ್ಸ್ ಇದೆ, ಎಕ್ಸಿಟ್ ಹತ್ರನೇ ಇದೆ. ಸೊ ಕೊಟ್ಟರೆ ಕನೆಕ್ಟಿವಿಟಿಗೆ 5 ಮಿನಿಟ್ಸ್ ಅಂದರೆ ಬಂದು ವೇಸೈಡ್ ಅಮ್ಯುನಿಟೀಸ್ ಎಲ್ಲ ಕ್ರಿಯೇಟ್ ಆಗೋದು, ಆವಾಗ ಟೂರಿಸ್ಟ್ ಬರ್ತಾರೆ.
ಮಂಜುಂಡೇಗೌಡ್ರೆ ಸರ್, ಇದು DPR ready. Mandya ಸುತ್ತಮುತ್ತಲಿನ ಎರಡು ಕೆರೆಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಬೇಕು, ಪ್ಲಸ್ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿ. ಏನಾಗಿದೆ, ಇಲ್ಲಿ ಕಾರ್ಖಾನೆಗಳು ಬರಲ್ಲ, ಒಂದು ನಮ್ಮದು ನೀರಾವರಿ ಜಾಗ, ಬಟ್ ಆಲ್ಟರ್ನೇಟ್ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿರೋದಂಥ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಇವತ್ತು ಭಾಳಷ್ಟು ಯುವಕರು ನಿರುದ್ಯೋಗ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ. ಅದಕ್ಕೆ ಒಂದು ಕೋಣನಹಳ್ಳಿ ಮತ್ತು ಕಲ್ಲಳ್ಳಿ ಕೆರೆ ಅದನ್ನು ಮತ್ತು ಬೂದನೂರು ಕೆರೆಯನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು, ಜಾಸ್ತಿ ಜನರನ್ನು ಸೆಳೀಬೇಕು. ಇಲ್ಲೊಂದು ಫುಡ್ ಕೋರ್ಟಿಂದ ಹಿಡಿದು ಎಲ್ಲ ರೀತಿಯ ಅಮ್ಯೂಸ್ಮೆಂಟ್ ಇದನ್ನು ಕೊಟ್ಟರೆ ಮತ್ತು ವಾಟರ್ ಗೇಮನ್ನು ಕೊಟ್ಟರೆ ಸಾರ್ವಜನಿಕರು ಬರ್ತಾರೆ, ಇಲ್ಲಿನ ಆರ್ಥಿಕ ಪರಿಸ್ಥಿತಿನೂ ಮೇಲ್ದರ್ಜೆಗೆ ಏರುತ್ತೆ ಅನ್ನೋದು ನಮ್ಮ ಪ್ರಯತ್ನ. ಈಗಾಗಲೇ ಬೂದನೂರು ಕೆರೆಯ ಅಭಿವೃದ್ಧಿ ವಿಚಾರಕ್ಕೆ 4.5 ಕೋಟಿಯನ್ನು ಕಾವೇರಿ ನಿಗಮದಿಂದ ಹಾಕಿದ್ದೀವಿ, ಟೆಂಡರ್ ಆಗಬೇಕು. ಈಗ ನಾನು ಮತ್ತು ಮನೆ DC ಅವರು, AC ಅವರೆಲ್ಲ ಬಂದು ಮತ್ತು ವಾಟರ್ ಗೇಮ್ ತಜ್ಞರು ಅವರು ಇಡೀ ದೇಶದಲ್ಲಿ ಹಲವಾರು ಪ್ರದೇಶಗಳಲ್ಲಿ ವಾಟರ್ ಗೇಮನ್ನು ಮಾಡಿದ್ದಾರೆ. ಅವ್ರನ್ನ ಕರ್ಕೊಂಬಂದು ತೋರಿಸಿದ್ವಿ. ಈಗ DPR ready ಮಾಡೋಕ್ಕೆ ಹೇಳಿದ್ವಿ. ಶೀಘ್ರದಲ್ಲೇ ಒಂದು ವಾರದಲ್ಲಿ DPR ready ಮಾಡಿಕೊಟ್ರೆ ಇದಕ್ಕೆ ಎಷ್ಟು ಹಣ ಬೇಕಾಗುತ್ತೆ ಅಂತ ನೋಡಿ, ಅಲ್ಲಿಂದ ಇಡೀ ಕೆರೆಯ ಏನು ಹೇಳ್ತೀರ ನೀವು ಏರಿ, ಅದ್ರ ಮೇಲೆ ಸಾರ್ವಜನಿಕರು ಬೆಳಗ್ಗೆ ಹೊತ್ತು ವಾಯು ವಿಹಾರ ಮಾಡೋ ಥರ ಮಾಡಿ, ರಸ್ತೆ ಅಪ್ರೋಚನ್ನೆಲ್ಲ ಮಾಡಿ, ಇಲ್ಲಿ ಬೆಳೆದಿರುವಂಥ ಕಳೆಯನ್ನು ತೆಗೆದು ಐಲ್ಯಾಂಡ್ ಮಾಡಿ ಸಾರ್ವಜನಿಕರಿಗೆ ವಾಟರ್ ಗೇಮನ್ನು ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದು ನಮ್ಮ ಗುರಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.